ಅರಬ್ಬೀ ಸಮುದ್ರದ ದಂಡೆಯ ಮೇಲಿನ ಕರ್ನಾಟಕದ ಬಾರ್ಡೋಲಿ ಎಂದು ಪ್ರಖ್ಯಾತಿ ಪಡೆದ, ಎರಡು ಪದ್ಮಶ್ರೀ ಪ್ರಶಸ್ತಿಯನ್ನು ತನ್ನ ಗರಿಗೇರಿಸಿಕೊಂಡ ಉತ್ತರ ಕನ್ನಡ ಜಿಲ್ಲೆಯ ankola ದಲ್ಲಿ 1962ರ ವೇಳೆಗೆ ಶಿಕ್ಷಣ ಕ್ರಾಂತಿಯನ್ನೇ ಪ್ರಾರಂಭಿಸಿದ ದಿಟ್ಟ ಮಹಿಳೆ ಶ್ರೀಮತಿ ಪ್ರೇಮಾತಾಯಿ ಪಿಕಳೆಯವರಿಗೆ ಈ ಕಿರುಚಿತ್ರ ಅರ್ಪಣೆ.
ಮಕ್ಕಳೇ, ನಾನು ನಿಮ್ಗೊಂದು ಇವತ್ತು ಕತೆ ಹೇಳ್ತೆ. ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಯ ಜನನಕ್ಕೆ ಹೆಣ್ಣೆಂಬ ಶಬ್ದ ಅತಿ ಮುಖ್ಯ. ಅಂಥದ್ರಲ್ಲಿ ಈಗಿನ ಸಮಾಜದಲ್ಲಿ ಸಾಧನೆಗೈದ ಹೆಣ್ಣಿನ ಸಂಖ್ಯೆ ಅಪಾರ. ಅಂದು ಮನೆ ಜಗುಲಿಯ ಹೊರಗೆ ಬಾರದಿದ್ದ ಹೆಣ್ಣು ಇಂದು ಹೊರಬಂದಿದ್ದಾಳೆ. ಅಂದು ವರಾಂಡವೇ ವಿಶ್ವ ಎಂದುಕೊಂಡಿದ್ದ ಆಕೆ ಇಂದು ವಿಶ್ವವೇ ವರಾಂಡ ಎಂಬುವ ಹಂತಕ್ಕೆ ತಲುಪಿದ್ದಾಳೆ ಅನ್ನುವುದು ಒಂದು ನಿಜಕ್ಕೂ ಖುಷಿಯ ವಿಚಾರ. ಅಂತಹದೇ ಒಂದು ಹೆಣ್ಣಿನ ಕಥೆಯನ್ನು ಇಂದು ನಾವು ತಿಳಿದುಕೊಳ್ಳೋಣ ಬನ್ನಿ.
ರೀ ರೀ, ನಿಮ್ ದಮ್ಮಯ್ಯ ಅಂತೀನ್ರಿ, ಇದು ಮಗಳ ಬಟ್ಟೆಗಂತ ಇಟ್ಟಿದ್ದು. ಮುಂಚೆ ಬೆಳೆಯೋ ಮಕ್ಕಳು ಮೈ ಮುಚ್ಚಕ್ಕಾದ್ರೂ ಬಟ್ಟೆ ಬೇಕು, ಅದಕ್ಕಾದ್ರೂ ಇಡ್ರಿ ದಮ್ಮಯ್ಯ, ಕೊಡ್ರಿ ಕೊಡ್ರಿ.
ಹೇ, ನಾನ್ ನಿನ್ ಮಾತಿನ್ ನಂಬ್ರೆ ಹಗ್ಲು ರಾತ್ರಿ ಆಗತ್ತೆ, ರಾತ್ರಿ ಹಗ್ಲು ಆಗತ್ತೆ, ದಾರಿ ಬಿಡು.
ಅಮ್ಮ, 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 ನೀನ್ ಅಳ್ಬೇಡ, ನಿನ್ ಸೀರೆಯಲ್ಲೇ ಬಟ್ಟೆ ಹೊಲ್ಕೊಳೋಣ.
ನೋಡ್ ಮಗಳೇ, ನೀವೇ ನೋಡಿದ್ರಲ್ಲ ನಿಮ್ಮಪ್ಪ ಹೆಂಗ್ ಮಾಡ್ತಿದಾನಂತ. ಇಂಥದ್ರಲ್ಲಿ ಹೆಂಗ್ ನಿಮ್ಮನ್ನೆಲ್ಲ ಸಾಕ್ಸೋದು, ಹೆಂಗ್ ಜೀವನ ನಡ್ಸೋದು?
ಅಮ್ಮ, ನೀ ಎಂತಕ್ ಹೆದರ್ತೆ? ನೀ ಹೆತ್ತಿರುದು ಗಂಡ್ ಮಗನ. ನಾ ದುಡ್ದು ನಿಮ್ಮನ್ನೆಲ್ಲ ಸಾಕ್ತೆ, ನೀ ಹೆದರ್ಬೇಡ.
ಅಲ್ಲ ಮಗ, ನೀ ಒಬ್ನೇ ದುಡಿತೀಯ ಅಂದ್ರೆ ಈ ಎರಡು ತಂಗಿನ ಸಾಕೋಕಾಗತ್ತಾ? ಈ ಎರಡು ತಂಗಿನ ಕಲ್ಸೋದಂದ್ರೆ ಅಷ್ಟು ಸುಲಭ ಅಂತ ಮಾಡಿದೀಯ ನೀನು?
ಅಮ್ಮ, ಅಣ್ಣ ಒಬ್ನೇ ಅಲ್ಲ, ನಾನು ಇದ್ದೀನಿ. ನನ್ನ ತಂಗಿನ ಓದಿಸಿ ಒಂದ್ ದಾರಿ ಹಚ್ತೀನಿ. ಇದು ಒಂದು ಎಲ್ಲರಿಗೂ ಒಂದು ಉದಾಹರಣೆ ಆಗೋ ತರ ಮಾಡ್ತೀನಿ. ಇದು ನನ್ನ ಭಾಷೆ.
ಅಕ್ಕ, ಅಕ್ಕ, ಎಲ್ಲಿದ್ದೀಯಾ ಅಕ್ಕ? ಅಕ್ಕ, ಅಕ್ಕ.
ತಂಗಿ, ಇಲ್ಲಿದ್ದೆ ಬಾ.
ಅಕ್ಕ, ಬಾ ಇಲ್ಲಿ ಕೂತ್ಕೋ ಬಾ, ಒಂದು ವಿಷಯ ಹೇಳ್ಬೇಕು.
ಕೂತ್ಕೋ. ತಂಗಿ, ಕೆಲಸ ಟೈಮಲ್ಲಿ ಬಂದ್ರೆ ಒಡೆಯರ್ ನಮ್ಗೆ ಹೆಂಗ್ ಪಗಾರ ಕೊಡ್ಬೇಕು?
ಅಕ್ಕ, ನಮ್ಮ ಶಾಲೆಯಲ್ಲಿ ಮಹಿಳಾ ಸಾಧಕಿ ಬಗ್ಗೆ ಒಂದು ಪ್ರಬಂಧ ಸ್ಪರ್ಧೆ ಇದೆ. ನೀನು ನನ್ನ ಕತೆ ಹೇಳ್ಬೋದಾ?
ತಂಗಿ, ನಾ ಎಂತ ಕತೆ ಹೇಳಿ ಆದ್ರೂ ಹೇಳ್ತೆ, ಬಾ ಮಲ್ಕೋ.
ಒಂದೂರಲ್ಲಿ ಒಬ್ಬಳು ಹುಡುಗಿ ಇದ್ಲು. ಅವಳಿಗೆ ಅವರ ತಂದೆ ತಾಯಿ ಅವಳು ದೊಡ್ಡವಳಾದ್ಮೇಲೆ ಅವಳ ಮದುವೆ ಹೇಗೆ ಮಾಡೋದು, ಅಷ್ಟೆಲ್ಲ ಚಿನ್ನ ಹೇಗೆ ತರೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಿದ್ರು. ಆದರೆ ಆ ಹುಡುಗಿ ಒಂಥರ ವಿಚಿತ್ರ. ಚಿಕ್ಕವಳಿರುವಾಗಲೇ ಕರಾಟೆಯಲ್ಲಿ ಬಹಳ ಒಲವು. ಅವಳ ಮನೆ ಮುಂದೆನೇ ಒಂದು ಕರಾಟೆ ತರಗತಿ ಕೂಡ ಇತ್ತು. ಹೋಗ್ಲಿಕ್ಕೆ ಹಣ ಇಲ್ಲ ಹಾಗೂ ಅವಳ ತಂದೆ ತಾಯಿ ಕೂಡ ಬಿಡ್ತಿರ್ಲಿಲ್ಲ. ಅವಳು ಹೊರಗಡೆನೇ ನಿಂತು ಯಾರಿಗೂ ಕಾಣದೇ ಇರೋ ಹಾಗೆ ಎಲ್ಲವನ್ನು ಕಲಿತು ಮುಂದೆ ಅದರಲ್ಲೇ ಪ್ರವೀಣಳಾದ್ಲು. ಹಾಗೆಯೇ ಭಾರತಕ್ಕೆ ಒಂದು ಹೆಮ್ಮೆಯ ಮಗಳಾದಳು. ಈಗ ಆ ಹುಡುಗಿ ಅವಳಂತೆ ಆಸಕ್ತಿ ಇರುವ ವಿವಿಧ ಹೆಣ್ಣು ಮಕ್ಕಳಿಗೆ ತರಬೇತಿ ಕೊಡುತ್ತಿದ್ದಾಳೆ.
ಅಕ್ಕ, ಈ ಕತೆ ಚೆನ್ನಾಗಿದೆ, ನಾ ಇದನ್ನೇ ಬರೀತೀನಿ.
ಆಯ್ತು ತಂಗಿ. ಏ ತಂಗಿ, ಚಪ್ಪಲಿನಾದ್ರೂ ತಗೊಂಡ್ ಹೋಗೆ.
ಮೇಡಂ, ಆ ಒಂದು ಕಥೆಯಿಂದ ಅಷ್ಟು ದೃಢ ಸಂಕಲ್ಪ ಸಾಧ್ಯನಾ?
ಕತೆ ಇನ್ನೂ ಇದೆ.
ಕೆಲವು ವರ್ಷಗಳ ನಂತರ ಬದಲಾದ ಪಾತ್ರದಲ್ಲಿ.
ನಿಲ್ಲಿ ನಿಲ್ಲಿ, ಇದು ಹೋಗು.
ಅಣ್ಣ, ನಾವು ದೂರ ದೂರಿಂದ ಬಂದಿದ್ದೇವೆ, ಒಂದ್ಸಲ ಸಾಹೇಬ್ರನ್ನ ನೋಡ್ಬೇಕಿತ್ತು.
ಕೇಳ್ಕೊಂಬರ್ತೇನೆ ನಿಂದ್ರಿ. ಬರ್ರಿ, ಒಳಗೆ ಸಾಹೇಬ್ ಕರ್ತಿದ್ದೆ.
ದಣಿ ನಮಸ್ತೆ.
ಓ ನಮಸ್ತೆ, ಬನ್ನಿ ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಹೇಳಿ, ಏನಾಗ್ಬೇಕಿತ್ತು?
ಏನಿಲ್ಲ ದಣಿ, ನಮ್ಮ ತಂಗಿ ತುಂಬಾ ಹುಷಾರಿ, ಓದ್ ನೋಡ್ ಭಾಳ ಮುಂದು. ನಮ್ಮೂರ್ ಹಳ್ಳಿ ಶಾಲೆಯಲ್ಲಿ ಅವಳೇ ಮೊದ್ಲು. ಅದಕ್ಕಾಗಿ ಅವಳನ್ನೀಗ ನಿಮ್ ಕೋಚಿಂಗ್ ಕ್ಲಾಸಿಗೆ ಸೇರಿಸುವ ಅಂತ ಹೇಳಿ ಬಂದಿದ್ದೇವೆ. ಅವಳನ್ನ ಕಲೆಕ್ಟರ್ ಮಾಡ್ಬೇಕನ್ನೋದು ನಮ್ಮೆಲ್ಲರ ಆಸೆ.
ಓ, ಒಳ್ಳೆ ವಿಷಯ. ನಿಮ್ಮ ತಂಗಿ ಏನು ಓದಿದ್ದಾರೆ?
ಅವಳದೀಗಾಗಲೇ ಡಿಗ್ರಿ ಮುಗ್ದದೆ. ಮುಂದೆ ಓದಲಿಕ್ಕೆ ಇಲ್ಲೇ ಸೇರಿಸ್ಬೇಕಂತ ನಮಗೆಲ್ಲ ಭಾಳ ಆಸೆ. ಆದರೆ ನಿಮ್ಮಲ್ಲಿ ಫೀಸ್ ಎಷ್ಟಾಗ್ತದೇನೋ.
ಹೌದಾ? ನೋಡಿ ಅಮ್ಮ, ನಮ್ಮಲ್ಲಿ 80,000 ಫೀಸ್ ಇದೆ. ಪ್ರತಿ ತಿಂಗಳು ಊಟ, ವಸತಿ ಎಲ್ಲ ಸೇರಿ ವರ್ಷಕ್ಕೆ 1.5 ಲಕ್ಷದ ಮೇಲೆ ಆಗುತ್ತೆ.
ದಣಿ, 1.5 ಲಕ್ಷಣ? ನಾವು ಮೂರೊತ್ತು ಹೊಟ್ಟೆ ಬಟ್ಟೆ ಕಟ್ಟಿ ಬದುಕಿದ್ರು ವರ್ಷಕ್ಕೆ 1.5 ಲಕ್ಷ ಕೂಡ್ಸೋಕಾಗೋದಿಲ್ಲ. ನಾವು ಬೇರೆಯವ್ರ ಜಮೀನಲ್ಲಿ ಕೆಲಸ ಮಾಡೋ ಸಾಮಾನ್ಯ ಕೂಲಿ ಕಾರ್ಮಿಕರು. ಇವಳು ನನ್ನ ದೊಡ್ಡ ತಂಗಿ. ಇವಳು ಸಣ್ಣ ಇರುವಾಗಲೇ ತನ್ನ ಓದನ್ನು ಬದಿಗಿಟ್ಟು ಆ ತಂಗಿನ ಓದ್ಸೋಕ್ಕಾಗಿ 3-4 ಮನೆ ಕಸ ಮುಸ್ರಿ ಮಾಡ್ತಿದ್ಲು. ಈಗ ನನ್ನ ತಂಗಿ ಒಂದು ದಾರಿಗೆ ತರ್ಬೇಕಂತೇಳಿ ನಿಮ್ಮಲ್ಲಿ ಸೇರ್ಸಕ್ ಬಂದಿದ್ದೇವೆ. ನಮ್ಗೆ ನೀವೇ ದಾರಿ ಆಗ್ಬೇಕು.
ಧಣಿ, ನಮ್ಮ ತಂಗಿ ಓದ್ಲಾಗ ಭಾಳ ಮುಂದು. ಕಾಲೇಜಿನಾಗೆ ಯಾವಾಗಲೂ ಅವಳೇ ಫಸ್ಟು. ಅವಳು ಒಂದೇ ಒಂದಿನ ಓದದೇ ಇರೋದನ್ನ ನಾವು ಯಾರೂ ಕಂಡಿಲ್ಲ. ನಾವು ಹಳ್ಳಿಯವರು, ಕಷ್ಟ ದುಃಖಗಳೇ ನಮ್ಮ ಅಪ್ಪ ಅಮ್ಮ. ಹಾಗಾಗಿ ನೀವೇ ಏನಾದರೂ ಒಂದು ಸಹಾಯ ಮಾಡಿ ನಮಗೆ ಈ ದಾರಿನ ಸುಲಭ ಮಾಡಿಕೊಡಿ.
ನೋಡಿ ಅಮ್ಮ, ನಾವೆಲ್ಲವನ್ನೂ ತಲೆ ಓಡಿಸಿ ಕೆಲಸ ಮಾಡ್ತೀವಿ ಅಂತ ಅನ್ಕೊಂಡಿದ್ದೀರಾ? ಕೆಲವೊಮ್ಮೆ ಎಲ್ರಿಗೂ ಮನಸ್ಸು ಮುಟ್ಟೋ ಥರ ಕೆಲಸನ ಮಾಡ್ತೀವಿ. ನೀವು ಹೇಳೋದು ಕೇಳಿದ್ರೆ ನಿಮ್ಮ ತಂಗಿ ಚುರುಕಿದ್ದಾಳೆ ಅಂತ ಅನ್ಸುತ್ತೆ. ನನ್ನ ಕೈಲಿ ಆದಷ್ಟು ನಾನು ಕಡಿಮೆ ಮಾಡ್ತೀನಿ. ನಿಮ್ಮ ತಂಗಿನ ಆದಷ್ಟು ಬೇಗ ಕರ್ಕೊಂಡು ಬಂದು ಜಾಯಿನ್ ಮಾಡ್ತೀನಿ.
ದಣಿ, ನಿಮ್ಮಿಂದ ಬಹು ಉಪಕಾರ ಆಯ್ತು. ನಮ್ಮ ಕೊನೆ ಉಸಿರಿರೋವರೆಗೂ ನಿಮ್ಮ ಹೆಸರನ್ನ ಯಾವತ್ತೂ ನೆನೆಸ್ತಿರ್ತೇವೆ. ನಾವಿನ್ನು ಹೋಗ್ಬರ್ತೀವಿ ದಣಿ.
ದೇವಿ ಕಾಳುವಳು.
ಅಪ್ಪ, ಅಪ್ಪ, ತಂಗಿಗೆ ಪ್ಯಾಟೆ ಕೋಚಿಂಗ್ ಕ್ಲಾಸ್ನಾಗೆ ಚಾನ್ಸ್ ಸಿಕ್ಕದೆ.
ಏ.
ನಿಂದ್ ಬರೀ ಇದೇ ಆಯ್ತು. ಅಮ್ಮ, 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 ತಂಗಿಗೆ ಪ್ಯಾಟೆಲಿ ಕೋಚಿಂಗ್ ಕ್ಲಾಸ್ನಾಗೆ ಸೀಟ್ ಸಿಕ್ತು.
ಹೌದಾ? ಒಳ್ಳೆ ಸಿಹಿ ಸುದ್ದಿ ತಕ ಬಂದೆ. ಇರು, ತುಪ್ಪ ದೀಪ ಹಚ್ತೆ ದೇವ್ರಿಗೆ.
ತಡಿ ತಡಿ ತಡಿ. ಆದ್ರೆ ನಾವೀಗ ಎಷ್ಟಾಗತ್ತೋ ಅಷ್ಟು ದುಡ್ಡು ಹೊಂದ್ಸ್ಕೋಬೇಕಾಗದೆ. ಅಣ್ಣ ಒಡೀರ್ ಮನೆಗೆ ಏನಾರು ಸಹಾಯ ಸಿಗ್ತದೆ ಅಂತ ಕೇಳೋಕ್ ಹೋಗಾನೆ. ನಾನು ಬೇಗ ಬೇಗ ಸೀತಮ್ಮವ್ರ ಮನೆ ಕೆಲ್ಸಕ್ಕೆ ಹೋಗಿ ಬರ್ತೆ.
ಬ್ರೇಕಿಂಗ್ ನ್ಯೂಸ್: 2023ನೇ ಸಾಲಿನ UPSC ಫಲಿತಾಂಶ ಹೊರಬಂದಿದ್ದು, ಕರ್ನಾಟಕದಿಂದ 54 ಮಂದಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ankola ತಾಲೂಕಿನ ಶೆಟ್ಗೇರಿ ಗ್ರಾಮದ ಒಬ್ಬ ಬಡ ರೈತನ ಮಗಳು ದೇಶಕ್ಕೆ 8ನೇ ಸ್ಥಾನ ಬಂದಿದ್ದು ಒಂದು ಖುಷಿಯ ವಿಷಯವಾಗಿದೆ. ಆ ವಿದ್ಯಾರ್ಥಿನಿಯು ತನ್ನ ಮೂರನೇ ಪ್ರಯತ್ನದಲ್ಲಿ ತನ್ನ ಕನಸನ್ನು ಸಾಧಿಸಿಕೊಂಡಿದ್ದಾಳೆ.
ಏಯ್ ಏಯ್, ಅಲ್ಲಿ ನಿಂತ್ಕೊಂಡು ಏನೇ ಮಾಡ್ತಿದ್ಯಾ? ಇಲ್ಲಿ ನೀನ್ ನಿಂತ್ಕೊಂಡು ಟಿವಿ ನೋಡೋದಕ್ಕ ನಾನು ನಿಂಗೆ ಸಂಬಳ ಕೊಡೋದು? ಹಾ, ಇಲ್ಲಿ ಕೊಡೋ ಸಂಬಳಕ್ಕೆ ನಿಯತ್ತಾಗಿರ್ಬೇಕನ್ನೋ ಒಂದ್ ಪ್ರಜ್ಞೆ ಬೇಡ ನಿನ್ಗೆ?
ಹಾಂಗಲ್ಲ ಸಾವ್ಕಾರ್ರೆ, ಅದ್ ನನ್ ತಂಗಿ ಶಾರದಾ ಇದ್ಲಲ್ಲ, ಓದ್ನಾಗ ಭಾಳ ಹುಷಾರಿ, ಅವಳಿಗೆ ಕಲೆಕ್ಟರ್ ಆಗ್ಬೇಕು ಅಂತ ಆಸೆ. ಅದಕ್ಕೆ ನಾನು ನಮ್ಮ ಅಣ್ಣ ಇಬ್ರು ಸೇರಿ ನಿನ್ನೆ ಪ್ಯಾಟೆಲಿ ಕೋಚಿಂಗ್ ಸೇರ್ಸೀವಿ.
ಅಯ್ಯೋ, ಎಂತ ತಮಾಷೆ ಮಾಡ್ತೀಯ ನೀನು. ನಮ್ ಕಡೆ ಇದನ್ನ ತಿರ್ಕನ್ ಕನಸು ಅಂತಾರೆ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕನ್ನೋ ಅಂತ ಗೊತ್ತಿಲ್ಲ ನಿಂಗೆ? ಅಲ್ಲ, ಅಷ್ಟಕ್ಕೂ ನಿನ್ ತಂಗಿ ಪೇಟೆಗೆ ಹೋಗಿ ಓದಿ DC ಆಗಿ ಬರ್ತಾಳೆ ಅಂತ ಅನ್ಕೊಂಡಿದ್ಯಾ? ಹೋದವಳು ಹೋದಾಗೆ ವಾಪಸ್ ಬಂದ್ರೆ ಸಾಕು.
ಸಾವ್ಕಾರ್ರೆ, ನಾವು ಬಡವರು, ನಮ್ಗೆ ಯಾವುದೇ ಅಹಂ ಅನ್ನೋದಿಲ್ಲ. ಇನ್ನೊಬ್ಬನ ಅಪಹಾಸ್ಯ ಮಾಡೋ ನಮಗ್ ಗೊತ್ತಿಲ್ಲ. ಆದ್ರೆ ನಮ್ಗೆ ಸ್ವಾಭಿಮಾನ ಅದೆ. ಒಂದ್ ಹೊತ್ತಿನ ಊಟದ ಬೆಲೆ ಏನು ಅನ್ನೋ ಪರಿಜ್ಞಾನ ನಮಗದೆ. ಅಂತ ಪರಿಸ್ಥಿತಿ ಬಂದ್ರೆ ನಾವ್ ಬೇಕಾದ್ರೆ ನಮ್ ಪ್ರಾಣ ಬಿಡ್ತೇವೆ ಹೊರತು ಮಾನ ಬಿಡೋ ಜಾತಿ ಅಲ್ಲ. ಅದೇ ಧೈರ್ಯ ನಂಗ್ ನನ್ನ ತಂಗಿ ಮೇಲೆ. ನಾ ಬೇಕಾದ್ರೆ ಇವತ್ತೇ ಹೇಳ್ತೆ, ನನ್ ತಂಗಿ ಕಲೆಕ್ಟರ್ ಆಗಿ ಮತ್ತೆ ಊರಿಗೆ ವಾಪಸ್ ಬರೋದು.
ರೀ, ನೀವ್ ಯಾಕ್ರಿ ಅವ್ರಿಗೆ ಹಾಗೆಲ್ಲ ಹೇಳ್ತೀರಾ? ಅವ್ರ ಶ್ರಮಜೀವಿಗಳು, ಹೆಂಗೋ ದುಡ್ಕೊಂಡ್ ತಿಂತಾರೆ. ನೀವ್ ಯಾಕೆ ಹಾಗೆ ಹೇಳ್ತೀರಾ?
ಅದೆಲ್ಲ ನಿಂಗೆ ಗೊತ್ತಾಗಲ್ಲ, ಸುಮ್ನಿರು. ಇಂಥವ್ರಿಗೆ ಸಲಿಗೆ ಕೊಟ್ರೆ ತಲೆ ಮೇಲೆ ಕೂತ್ಕೊಂತಾರೆ.
Good morning, sit down. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕಾಂಪಿಟೇಟಿವ್ ಎಕ್ಸಾಮ್ ಎಂಬ ಸಮುದ್ರಕ್ಕೆ ಸ್ವಾಗತ. ನನ್ನ ಹೆಸರು ಸೌಮ್ಯ ಅಂತ. ನಾನು ನಿಮಗೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಸಬ್ಜೆಕ್ಟ್ ಅನ್ನ ಟೀಚ್ ಮಾಡ್ತೇನೆ. ಈಗ ನಿಮ್ ಪರಿಚಯ ಮಾಡ್ಕೊಳ್ಳಿ.
I am Pratiksha and I am from Karwar. I am Gagana and I am from Udupi.
I am Charan Naik from Bangalore.
My name is Swati. I am from Mangaluru. I am Soumya from Chitradurga. I am Bharti from Gadag.
I am Prashant. I am from Rajendra.
ನನ್ನ ಹೆಸರು ಶಾರದಾ, ಊರು ಉತ್ತರ ಕನ್ನಡ.
ಸೈಲೆನ್ಸ್. ಯಾಕೆ ನಗೋದೆಲ್ಲರೂ? ಆ ಹುಡುಗಿ ಏನ್ ತಪ್ಪು ಮಾಡಿದ್ಲಂತ? ಕನ್ನಡದಲ್ಲಿ ಮಾತಾಡಿದ್ದು ಅದು ನಗೋದಾ? ನಗೋ ತರ ಅದ್ರಲ್ಲಿ ಏನಿತ್ತು? ನಿಮ್ ಕ್ಲಾಸಲ್ಲಿ ನಿಮ್ಮೆಲ್ಲರಿಗಿಂತ ಅವಳು ನಂಗೆ ಡಿಫ್ರೆಂಟ್ ಆಗಿ ಕಂಡಿದ್ದು. ಹೀಗೆ ಒಟ್ಟಿಗೆ ಇರ್ಬೇಕಾದ ನೀವು ಒಬ್ಬಿಬ್ರು ಕಾಲ್ ಎಳೆದ್ರೆ ಅದು ಸರಿನಾ? ಎಷ್ಟು ಸರಿ ಅಂತ ಯೋಚನೆ ಮಾಡಿ. ಕೂತ್ಕೊಳ್ಳಮ್ಮ. ನಿಂಗೆ ಸಬ್ಜೆಕ್ಟ್ ವೈಸ್ ಎಂತದ್ದು ಡೌಟ್ ಇದ್ರೆ ನಂಗೆ ಬಂದು ಭೇಟಿಯಾಗು. ಇವತ್ತಿಗೆ ಈ ಕ್ಲಾಸ್ ಸಾಕು, ನಾಳೆ ಸಿಗುವ.
ಹಾಯ್ ನಾನು ಹಾ ರೀ. ಹಾಯ್, ನಾನು ಸೌಮ್ಯ. ಹಾ ರೀ. ಹಾಯ್, ನಾನು ಭಾರತಿ. ಹಾ ರೀ. ನಾನು ಪ್ರತೀಕ್ಷಾ. ಹಾ ರೀ. ನಾನು ಸ್ವಾತಿ. ಹಾ ರೀ.
ನಾನ್ ಚರಣ್.
ಹಾ ರೀ.
ಚರಣ್ ರೀ.
ಹಾ ರೀ.
ಸಾರಿ, ನಾವು ಕ್ಲಾಸಲ್ಲಿ ನಕ್ಕಿದ್ದಕ್ಕೆ ಬೇಜಾರ್ ಮಾಡ್ಕೋಬೇಡ.
ರೀ, ಹಂಗೇನಿಲ್ಲ ರೀ. ಅದೆಲ್ಲ ಬಿಟ್ಟಾಕ, ಈಗ ನಾವೆಲ್ಲ ಫ್ರೆಂಡ್ಸ್. ಅದೆಲ್ಲ ಬಿಟ್ಟಾಕ್ ಬಿಟ್ಟಾಕ್, ಮರ್ತ್ ಬಿಡು.
ನೀನ್ ಮಾತಾಡಲ್ವಾ?
ಹಂಗೇನಿಲ್ಲ ರೀ, ಆಡ್ತೀನಿ, ಸ್ವಲ್ಪ ಕಮ್ಮಿ ಆಡ್ತೀನಿ.
ರೀ, ಆ ರೀ ಅನ್ನೋದ್ ಫಸ್ಟ್ ಬಿಡ್ರಿ.
ಹೌದ್ರಿ, ನೀವು ಮೊದ್ಲು ರೀ ಅನ್ನೋದು ಬಿಡ್ರಿ, ಆಮೇಲೆ ಈಗೆಲ್ಲ ನಾವು ಫ್ರೆಂಡ್ಸ್ ರೀ.
ಈಗ ನಾವೆಲ್ಲ ಒಟ್ಟಿಗೆ ಸೇರಿ ಚೆನ್ನಾಗಿ ಓದಿ ಪರೀಕ್ಷೆನ ಚೆನ್ನಾಗಿ ಬರ್ದು ಎಕ್ಸಾಮ್ ಅಲ್ಲಿ ಟಾಪ್ ಅಲ್ಲಿ ಬರುವ. ಆಯ್ತ್ರಿ, ಬರ್ರಿ, ಇವಾಗ ಎಲ್ರು ಊಟಕ್ಕೆ ಹೋಗೋಣ್ರಿ.
ಮೇಡಮ್, ಶಾರದಾ ಅವ್ರು ಕರಿತಿದ್ದಾರೆ.
ಶಾರದಾ, ಹೋಗಮ್ಮ.
Madam, ಒಳಗೆ ಬರಲಾ?
ಬಾರಮ್ಮ ಶಾರದಾ, ಕುತ್ಕೊಳ್ಳಮ್ಮ.
ಇಲ್ಲ ಮೇಡಮ್, ಇರಲಿ.
ಇಲ್ಲ, ಪರವಾಗಿಲ್ಲ, ಕುತ್ಕೊಳ್ಳು. ನೋಡಮ್ಮ ಶಾರದಾ, ನೀನ್ ನೋಡಿದ್ರೆ ನನ್ನ ಹಳೆ ದಿನಗಳೇ ನೆನಪು ಬರ್ತವೆ. ನಾನ್ ಕೂಡ ಹಳ್ಳಿಯಿಂದ ಬಂದವಳು, ನನಗೂ ತುಂಬಾ ಶೈನೆಸ್, ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ. ಆದ್ರೆ ಆ ತಪ್ಪನ್ನ ನೀ ಮಾಡ್ಬೇಡ. ಏನೇ ಡೌಟ್ ಇದ್ರು ಕೇಳಿ ಅದನ್ನ ಬಗೆಹರಿಸು. ತಗೋ, ಈ ಬುಕ್ಸ್ನ ರೆಫರ್ ಮಾಡು, ಇದು ನಿನ್ಗೆ ಎಕ್ಸಾಮಿಗೆ ಹೆಲ್ಪ್ ಆಗುತ್ತೆ. ಏನೇ ಡೌಟ್ ಇದ್ರು ಯಾವಾಗ್ಲೇ ಆದ್ರೂ ನಂತರ ಬಂದು ಕೇಳು, ನಾನು ಯಾವಾಗ್ಲೂ ರೆಡಿ ಇರ್ತೀನಿ. ಗೊತ್ತಾಯ್ತಾ? ಚೆನ್ನಾಗಿ ಓದು. All the best. ನೀವು have a great future.
Thank you madam.
ಹಲೋ.
ಹಲೋ, ಯಾರು?
ಹಲೋ ಅಮ್ಮೋರೆ, ನಾನು ಶಾರದಾ.
ಹಾ, ಒಂದ್ ನಿಮಿಷ ಕೊಟ್ಟೆ. ಹಾ, ನಿಮ್ಮ ಅಕ್ಕನ ಹತ್ರ.
ಹಲೋ.
ಅಕ್ಕ, ಅಕ್ಕ, ನಿನ್ನ ಆಸೆನ ಈಡೇರಿಸ್ಬಿಟ್ಟೆ ಅಕ್ಕ.
ಹೌದಾ? ಹೌದಾ ತಂಗಿ? ಇರು ಇರು, ಈಗಲೇ ವಿಷಯ ಅಣ್ಣಂಗೆ ತಿಳಿಸ್ತೇನೆ. ಅಮ್ಮರೇ, ನನ್ ತಂಗಿ ಕಲೆಕ್ಟರ್ ಆಗ್ಬಿಟ್ಲು. ನಮ್ಮೆಲ್ಲರ ಆಸೆ ಕನ್ಸನ್ನ ಈಡೇರಿಸ್ಬಿಟ್ಲು ಅಮ್ಮರೇ.
ಎಂತ ಖುಷಿ ಸುದ್ದಿ ಕೊಟ್ಟೆ ಕಾವೇರಿ. ಇರು, ಸಿಹಿ ತರ್ತೀನಿ. ತಗೋ, ತಿನ್ನು.
ಅಮ್ಮರೇ, ಈ ವಿಷಯ ಮೊದ್ಲು ಅಮ್ಮಂಗೆ ಅಣ್ಣಂಗೆ ಹೇಳ್ಬೇಕು. ಕೆಲ್ಸನ ಮುಗ್ದದೆ, ನಾ ಬೇಗ ಮನೆಗೆ ಹೋಗ್ತೆ.
ಹಾ, ಅಡ್ಡಿಲ್ಲ.
ಏ, ಎಲ್ಲಿ ಕೊಟ್ಟಿದ್ದೆ?
ಸಾವ್ಕಾರ, ನನ್ ತಂಗಿ ಕೊನೆಗೂ ಕಲೆಕ್ಟರ್ ಆಗೇ ಬಿಟ್ಲು. ನಾನು ಈಗ ಮನೆಗೆ ಹೋಗ್ಬೇಕು.
ನೋಡಿದ್ರಲ್ಲ ಮಕ್ಕಳೇ, ಸಾಧನೆ ಸಾಧಕನ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲ. ಸಾಗಿದಷ್ಟು ಸಾಗರವಿದೆ, ಸಾಧಿಸಿದಷ್ಟು ಸಾಧನೆ ಇದೆ. ಆದರೆ ಸಾಧಿಸುವ ಛಲ ಇರಬೇಕು. ಅದು ನಿಂತ ನೀರಲ್ಲ, ನಿತ್ಯ ನಿರಂತರ ಶ್ರಮದ ಫಲ. ಈ ಕಥೆಯಲ್ಲಿ ಶಾರದಾನ ಅಕ್ಕ ಕೂಡ ಒಬ್ಬಳು ಸಾಧಕಿಯೇ. ತನ್ನ ತಂಗಿಯ ಓದಿಗಾಗಿ ತನ್ನ ಖುಷಿಯನ್ನು ಬದಿಗಿಟ್ಟು ಅವಳಿಗಾಗಿ ಅವಳು ಶ್ರಮಿಸಿದವಳು. ಕೊನೆಯದಾಗಿ, ಕೇವಲ ದೇಶದ ಉನ್ನತ ಹುದ್ದೆಯನ್ನಾಗಲಿ ಇಲ್ಲ ಗುರುತಿಸುವ ಕೆಲಸದಲ್ಲಿ ಇರುವವರು ಮಾತ್ರ ಸಾಧಕಿಯರಲ್ಲ. ತಮ್ಮ ಮನೆಯನ್ನು ನಿಭಾಯಿಸಲು, ಮತ್ತೊಂದು ಮನೆಯನ್ನು ಬೆಳಗಲು ಜನ್ಮ ತಾಳಿದ ಪ್ರತಿ ಹೆಣ್ಣಿಗೂ ಸಲಾಂ.
ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತಾ ದೇವತಾ ಎಂಬುದು ವೇದಗಳ ಉಕ್ತಿ. ಇಲ್ಲಿ ಯಾರು ಹೆಣ್ಣನ್ನ ಪೂಜ್ಯ ಭಾವನೆಯಿಂದ ಪೂಜಿಸುತ್ತಾರೋ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ ಎಂಬುದು ಇದರರ್ಥ.
ಈಗಿನ ಕಾಲದಲ್ಲಿ ಮಹಿಳೆ ಇಲ್ಲದ ಕ್ಷೇತ್ರಗಳೇ ಇಲ್ಲ. ಆ ದಿನಗಳಲ್ಲಿ ಮನೆಯನ್ನೇ ತನ್ನ ಮೂಲ ಸ್ಥಳವಾಗಿಸಿಕೊಂಡು ಹೊರ ಪ್ರಪಂಚವನ್ನರಿಯದೇ ಬದುಕಿದವಳು. ಮಹಿಳೆಯರ ಸಾಧನೆಗೆ ಪ್ರೋತ್ಸಾಹಿಸುವುದು ಪ್ರತಿಯೊಬ್ಬ ಪುರುಷನ ಕರ್ತವ್ಯವಾಗಿರುತ್ತದೆ. ಎಷ್ಟೋ ಸಂದರ್ಭಗಳಲ್ಲಿ ತನ್ನ ಕುಟುಂಬವನ್ನು ನಡೆಸಲು ಅಥವಾ ಯಾವುದೇ ಕಾರಣದಿಂದ ಸಮಾಜದ ಮುಂಚೂಣಿಗೆ ಬಂದು ಸಕ್ರಿಯವಾಗಿ ಪಾಲ್ಗೊಂಡು ದೇಶದ ಪ್ರಗತಿಗೆ ಶ್ರಮಿಸುತ್ತಿರುವ ಪ್ರತಿಯೊಂದು ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.